ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ರಕ್ಷಿಸಲು ಸಿಬ್ಬಂದಿಗಳಲ್ಲಿ ಶಿಸ್ತು ಹಾಗೂ ಪಾರದರ್ಶಕ ಆಡಳಿತ ನೀಡಲು ಪ್ರತಿ ಠಾಣೆಯಲ್ಲಿ ವಿಶೇಷ ಕಾರ್ಯಾಚರಣೆ ನಡೆಸಿ ಅಕ್ರಮಗಳಿಗೆ ಆದ್ಯತೆಯ ಮೇಲೆ ಕಡಿವಾಣ ಹಾಕಲಾಗುತ್ತದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ನೀಡಬೇಕೆಂದು ನೂತನ ಎಸ್ಪಿ ಅರುಣಾಂಶಗಿರಿ ಅವರು ಹೇಳಿದರು. ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ಭೇಟಿ ನೀಡಿ ಅಪರಾಧ ಪ್ರಕರಣಗಳು, ಶಿಕ್ಷೆ ಮತ್ತು ರೂಢಿಗತ ಅಪರಾಧಗಳ ಕುರಿತು ಮಾಹಿತಿ ಪಡೆಯಲಾಗಿದೆ. ಸಿಬ್ಬಂದಿಗಳಿಗೆ ಕೆಲ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಲಾಗಿದೆ. ಸಿಸಿಟಿವಿಗಳು ನಿರಂತರ ನಿರ್ವಹಣೆಗೆ ಸಿಬ್ಬಂದಿಗಳಲ್ಲಿ ಶಿಸ್ತು ರೂಢಿಸಿಕೊಳ್ಳಲು ಕುರಿತು ನಿರ್ದೇಶನ ನೀಡಲಾಗಿದೆ. ರಾತ್ರಿ ಗಸ್ತು ಹಾಗೂ ಬಂದೋಬಸ್ತ್ ನಿರ್ವಹಣೆಗೆ ಸಮಸ್ಯೆಯಾಗಿದೆ. ಆದರೂ ಪಾಳಿ ಪ್ರಕಾರ ಸಿಬ್ಬಂದಿಗಳನ್ನು ನಿಯುಕ್ತಿಗೊಳಿಸಲಾಗುತ್ತದೆ. ಒತ್ತಡದಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡದಂತೆ ನಿಗಾ ವಹಿಸಲಾಗುತ್ತದೆ ಎಂದರು. ವರದಿ ಶಂಕರ್ ಪವಾರ್.
ಡಿಸಿಪ್ಲಿನ್ ಸ್ವಲ್ಪ ಜಾಸ್ತಿ ಇರಬೇಕು. ಪರೇಡ್ ಕಡಿಮೆ ಆಗ್ತಾ ಇದೆ. ಸೊ ಆಮೇಲೆ ಆ, ನಾನು ಅಬ್ಸರ್ವ್ ಮಾಡಿದ್ದು ಈ ಡಿಸಿಪ್ಲಿನ್ ಮೇಲೆ ನಾನು ಜಾಸ್ತಿ ಫೋಕಸ್ ಮಾಡಿದ್ದೆ. ಆ, ಒಂದು ಪರೇಡ್, ಆಮೇಲೆ ಆ, ಅವ್ರದ್ದು day duty and night duty deployment rotation ಸರಿಯಾಗಿ ಮಾಡಬೇಕು. ಆಮೇಲೆ ಆ, ಕೆಲವು ಪಾಯಿಂಟ್ಸ್ ಎಲ್ಲ ಅವ್ರ ಸ್ಟೇಷನ್ ವೈಸ್ ನಾನು ಹೇಳ್ಕೊಂಡು ಹೋಗಿದ್ದೆ. ಡಿಸಿಪ್ಲಿನ್ ಮೇಲೆ ಫೋಕಸ್ ಮಾಡಿದೆ, ಪರೇಡ್ ಮತ್ತೆ ಡ್ಯೂಟಿ ರೊಟೇಷನ್ ಮೇಲೆ ಹೇಳಿದ್ದೆ. ಆಮೇಲೆ ಕೆಲವೊಂದ್ಸಲ ಅಡಿಕ್ವೇಟ್ ರೆಸ್ಟ್ ಕೊಟ್ಟಿಲ್ಲ ಅಂದ್ರೆ, ವೀಕ್ಲಿ ಆಫ್ಸ್ ಎಲ್ಲ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ, ಬೇಜಾರ್ ಬಂದೋಬಸ್ತ್ ಇದ್ದಾಗ ಇದು ಸರಿಯಾಗಿ ಡ್ಯೂಟಿ ಮಾಡಲ್ಲ. ಉದಾಹರಣೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸರಿಯಾಗಿ ರೆಸ್ಟ್ ಕೊಟ್ಟಿಲ್ಲ, so they are not able to come on time. So crowd handling ಮಾಡಬೇಕಾದ್ರೆ ನಾನು ಹೇಳಿದ್ದೀನಿ ಕಿ ಸರಿಯಾಗಿ duty rotation, day shift, night shift, day shift, night shift ಇದನ್ನ ಸರಿಯಾಗಿ ಮಾಡಿಸ್ಬೇಕು. ಆಮೇಲೆ ಆ, ಪ್ರತಿಯೊಂದು ಸಿ ಸಿ ಕ್ಯಾಮ್ರಾ ಇರುತ್ತೆ ನಮ್ಮ ಪೊಲೀಸ್ ಠಾಣೆಯಲ್ಲಿ. ಸೊ ಎಲ್ಲ ಸಿ ಸಿ ಕ್ಯಾಮ್ರಾಸ್ನ ಯಾವಾಗಲೂ ಚಾಲನೆಯಲ್ಲಿ ಇರಬೇಕು. Twenty four into seven it should be on. That as per Supreme Court guidelines, all police station should have C C cameras twenty four into seven. So ಇದನ್ನ ಇದ್ರ ಜೊತೆಗೆ ನಾನು ಅವರಿಗೆ ಈ ನೈಟ್ ರೌಂಡ್ಸ್ ಮಾಡುವಾಗ ಆ, ಎಲ್ಲೆಲ್ಲಿ ಮೇನ್ ಮೇನ್ ಹೈವೇಸ್ ಇದೆ ಅಲ್ಲಿ, ಮತ್ತೆ ಆ, ಈ ಜ್ಯುವೆಲರಿ ಅಂಗಡಿ, petrol bunk, bank, A T Ms, so ಇದ್ರ ಮೇಲೆ ಕೂಡ ಸ್ವಲ್ಪ ಫೋಕಸ್ ಮಾಡಕ್ಕೆ ಹೇಳಿದ್ದೀವಿ. ಸಿಬ್ಬಂದಿಗಳು ನಮ್ದು ಜಿಲ್ಲೆಯಲ್ಲಿ total one thousand three hundred sanction strength ಇದೆ, ಬಟ್ ಆಕ್ಚುಯಲ್ ಸ್ಟ್ರೆಂತ್ ಇದೆ one thousand one hundred. So ನಮ್ದು ಅರೌಂಡ್ ಟೂ ಹಂಡ್ರೆಡ್ ವೇಕೆನ್ಸೀಸ್ ಇದೆ. So that is having a effect on night rounds. So we told them to do proper randomization of night night rounds, so that ಇವೆಲ್ಲ ಬೀಟ್ಸ್ ಏನು ಕವರ್ ಮಾಡ್ತಾ ಇದ್ದಾರೆ, it will cover both main highways ಎಲ್ಲಿ ರಾತ್ರಿಯಲ್ಲಿ ಆಕ್ಸಿಡೆಂಟ್ಸ್ ಆಗುತ್ತೆ, those and all these important junctions where jewellery shop, petrol bunks, all these are there. ಆಮೇಲೆ ನಾನು ಅವ್ರಿಗೆ ಹೇಳಿದೆ ಕಿ ಆ, ಪ್ರತಿಯೊಂದು ಸ್ಟೇಷನ್ ಅಲ್ಲಿ ಯಾರ್ಯಾರು ಪ್ರೀವಿಯಸ್ ಕಿಡಿಗೇಡಿಗಳು ಅಂಡ್ ಪುಂಡಾಟಿಗಳು ಇದ್ದಾರೆ, ಸೊ ಅವ್ರದ್ದು ಮತ್ತೆ ನೀವು ರಿನ್ಯೂವಲ್ ಮಾಡಬೇಕು. So because it has to be some people are dead, so ಅದನ್ನ ರಿಮೂವ್ ಮಾಡಬೇಕು. Some people are inactive, some people have have become more active. So ಇದು ರಿಗಾರ್ಡಿಂಗ್ I told them ಕಿ ಎಲ್ಲರಿಗೂ ರಿವ್ಯೂ ಮಾಡಿ ಈ ಹಿಂದಿನ ಕಿಡಿಗೇಡಿಗಳು ಅಂಡ್ ಪುಂಡಾಟಿಗಳು ಅಂಡ್ ಪ್ರೀವಿಯಸ್ ಆರೋಪಿಗಳು. ಸೊ ಅದನ್ನು ಒಂದು ಮಾಡಿದ್ವಿ. ಆಮೇಲೆ ರೀಸೆಂಟ್ ಏನೇನು ಮ, ಈ ಸಿ ಸಿ ಟಿವಿ ಫುಟೇಜಸ್ ನ ಸ್ಟೋರ್ ಮಾಡೋದಕ್ಕೆ ಎಲ್ಲ ನಾವು ಮು- ಅಂಗಡಿ ಮುಂಗಟ್ಟುಗಳಿಗೆ ಸ್ಕ್ಯಾನಿಂಗ್ ಮಾಡಕ್ಕೆ ಹೇಳಿದ್ವಿ. So more than Raichur district has got more than eight thousand C C cameras. So ಅವೆಲ್ಲ ಪ್ರತಿಯೊಂದು ಸ್ಟೇಷನ್ ವೈಸ್ ಮ್ಯಾಪಿಂಗ್ ಮಾಡಕ್ಕೆ ಕೂಡ ಹೇಳಿದೀವಿ. And these C C camera should be one road mapping, road facing, and one more is cash register facing. So if you.